ಎಸ್ ಧ್ರುವ ಸರ್, ನೀವು ಫಸ್ಟ್ ಟೈಮ್ ಸಿಂಗರ್ ಆಗಿದ್ದೀರಾ.
ಸರ್
ಇಲ್ಲ, ಅಲ್ಲ ಅಲ್ಲ ಅಲ್ಲೇ.
ಅದು ಅತಿ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಇರ್ತಕ್ಕಂಥ ಆರ್ ಸಿ ಬಿ ಟೀಮ್ಗೆ ಒಂದು ಸಾಂಗ್ ಸಾಂಗಿಗೆ ಧ್ವನಿ ಆಗೋ ಮೂಲಕ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ. ಆಮ್, ಇದೆಲ್ಲ ವಿಷನ್ ಎಲ್ಲ ಇವ್ರದ್ದು, ಯೋಗರಾಜ್ ಭಟ್ ಸರ್ದೇನೆ. ಫೋನ್ ಮಾಡಿ ಏನೋ ಒಂದು ಸ್ವಲ್ಪ ಗೀಚಿದ್ದೀನಿ, ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದರು. ಸರಿ ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದಿತ್ತು. ಎಂಕರೇಜ್ ಮಾಡಿದ್ರು ಎ ಪಿ ಅರ್ಜುನ್ ಸರ್ ಆಗಿರ್ಬೋದು ಆ್ಯಂಡ್ ನಮ್ಮ ಭಟ್ರವರಾಗಿರ್ಬೋದು, ಎಂಕರೇಜ್ ಮಾಡಿದ್ರು. ತಪ್ಪಿದ್ರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದಿತ್ತು, ಬೇಗ ಆಯಿತು ಅಂತ ಒಂದು. ಆ್ಯಂಡ್ ನನಗೆ ಪರ್ಸ್ನಲಿ ಒಬ್ಬ ಆರ್ ಸಿ ಬಿ ಫ್ಯಾನ್ ಆಗಿ I thoroughly enjoyed the lyrics. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇವ್ರದ್ದು ವಿಷನ್, ಆರ್ ಸಿ ಬಿ ಸಾಂಗ್ದು ವಿಷನು ನಮ್ಮ ಕೈಲಿ ಹಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಿತ್ತು. ಸೊ ಎಲ್ಲ ಕ್ರೆಡಿಟ್ಸು ಇವ್ರಿಗೆ ಹೋಗ್ಬೇಕು.
ಭಟ್ ಸರ್
ಬಡ್ಕೊಂಡ್ರ ಹಾಡಿದ್ರ?
ಅದೇ ಎರಡೂ ಮಾಡಿದೆ
ಬಡ್ಕೊಳ್ಳೋ ತರ ಆಡಿದ್ದಾರೆ. ಬಡ್ಕೊ ಜಾಸ್ತಿ ಟೇಕ್ಸ್ ಏನ್ ತಗೊಳ್ಳಿಲ್ಲ,
ಎಷ್ಟು ಟೇಕ್ ತಗೊಂಡ್ರು?
ಜಾಸ್ತಿ.
ತಗೊಂಡಿಲ್ಲ
ಒನ್ ಆರ್ ಟೂ ಟೇಕ್ಸ್ ಎಲ್ಲ ಎಲ್ಲ ಓಕೆ. ಅಂದ್ರೆ ಫಸ್ಟ್ ಟೈಮ್ ಆಡಿರೋ ತರ ಇರ್ಲಿಲ್ಲ, ತುಂಬಾ ಚೆನ್ನಾಗಿತ್ತು.
ಸರ್, ಆರ್ ಸಿ ಬಿ ಅಂದ್ರೆ ನಿಮಗೆ ಪರ್ಸ್ನಲಿ ಎಷ್ಟು ಕನೆಕ್ಟಿವಿಟಿ
ಮೋಸ್ಟ್ಲಿ.
ಹದಿನಾರು ವರ್ಷದಿಂದ ಆಗದೆ ಇರೋದು ಈ ವರ್ಷ ಆಗೇ ಆಗತ್ತೆ.
ಇದೆ ಸರ್?
ಈ ಸರಿ ಕಪ್ ಗೆದ್ದೇ ಗೆಲ್ತೀವಿ.
ನಾಳೆ
ಕಪ್ ನಮ್ದೇ ಅಲ್ಲ,
ಹ್ಞೂ
first match
ನಮ್ಮದು.
ಹಾಂ,
R C B versus C S K ಇದೆ ಚೆನ್ನೈಯಲ್ಲಿ. So first match R C B win ಆಗುತ್ತೆ ಸರ್?
ಅಲ್ಲ, ಕಪ್ ಗೆಲ್ಲಬೇಕು ಅಂದರೆ ವಿನ್ ಆಗಲೇಬೇಕಲ್ಲ, ಸೊ ವಿನ್ ಆಗೇ ಆಗುತ್ತೆ.
ಅಲ್ಲ, ಯೂಶಲಿ ಫಸ್ಟ್ ಮ್ಯಾಚ್ ಸೋತೋದಾಗ ಇದು ದೇವ್ರಿಗೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ.
ಏ ಅವೆಲ್ಲ ಇಲ್ಲ, ದೇವ್ರಿಗೆ ತಿಂಡ್ರಿಗೆ ಅನ್ಕೊಂಡಲ್ಲ.
ಈ ಸರಿ ದೇವರೇ
ಡೆಫಿನೆಟ್ಲಿ ಗೆಲ್ಲತ್ತೆ, ಯಾಕೆಂದರೆ ಟೀಮ್ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ಒಂದು ವೈಬ್ಸ್ ಇದೆ. ಆ, ನಮ್ಮ ಕೊಹ್ಲಿಯವರು ಸಿಕ್ಸ್ಟೀನ್ ಇಯರ್ಸಿಂದ ಸೇಮ್ ಟೀಮಲ್ಲಿದ್ದಾರೆ. ಪ್ರತಿ ಸರಿ ನಮ್ದಂಗೆ ಈ ಸರಿನೂ ಅಫ್ಕೋರ್ಸ್ ನಮಗೆ ಈ ಸಲ ಕಪ್ ನಮ್ಮದೇ.
ಇನ್ ಕೇಸ್ ಕಾಮೆಂಟ್ರಿ ಬಾಕ್ಸ್ಗೆ ಮಾರ್ಟಿನ್ ಟೀಮ್ ವತಿಯಿಂದ ನಿಮ್ಮನ್ನು ಇನ್ವೈಟ್ ಮಾಡಿದ್ರೆ ಕಾಮೆಂಟ್ರಿ ಬಾಕ್ಸ್ಗೆ ಹೋಗ್ತೀರಾ ಸರ್, ಸೆಲೆಬ್ರಿಟಿ ಕಮೆಂಟೇಟರ್ ಆಗಿ?
ಹಾಂ, ಅಲ್ಲ, ಇನ್ ಕೇಸ್ ಅನ್ನೋ ಪ್ರಶ್ನೆ ಯಾಕೆ ಹಿಂಗೆ ಹಾಕೊಂತೀಯ? ಇಲ್ಲ, ಹಂಗೆಲ್ಲ ಆದರೆ will take a ಕಾಲ್. ಅದರಲ್ಲಿ
ಸರ್, ಮ್ಯಾಚ್ ನೋಡೋದಕ್ಕೆ ಏನಾದ್ರು ಹೋಗ್ತೀರಾ ಸರ್?
ಮ್ಯಾಚ್ ಇಲ್ಲ, ಇಲ್ಲ, ಟಿ ವಿಯಲ್ಲೇ ನೋಡ್ತೀವಿ. ಅಯ್ಯೋ ನಿಮ್ಮ ಧರ್ಮ, ಸುಮ್ಮನೆ ರೀ, ಇದೇ ಲಾಸ್ಟು.
ಅರ್ಜುನ್ನ ಹಾಡಿ ಅಂತ.
ಇಲ್ಲ, ನಾನು ಅರ್ಜುನ್ ಅದನ್ನ ಪ್ಲಾನ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ಆತ ಸಿನಿಮಾಗೆ ಮೇನ್ ಮೇನ್ ಟ್ರ್ಯಾಕ್ಗಳನ್ನ ಹಾಡಕ್ಕೆ ಶುರು ಮಾಡ್ತಾನೆ ಅಂತ ನಾನು ಅರ್ಜುನ್ ಅನ್ಕೊಂಡ್ವಪ್ಪ. ಒಳಗೆ ಅವನು ಹಠವಾದಿ, ಎಷ್ಟರ ಮಟ್ಟಿಗೆ ಹ್ಞೂ ಅಂತಾನೆ ಗೊತ್ತಿಲ್ಲ, ಒಪ್ಪಿಸ್ತೀವಿ ಒಟ್ಟು.
ಈ ಸಲ ಆರ್ ಸಿ ಬಿಯಲ್ಲಿ ನಿಮ್ಮ favourite player?
Of course captain Virat ಅವರು.
Faf Faf du Plessis.
ಇಲ್ಲ, ನನ್ನ
ಪಾಪ ವಿರಾ ಅವ್ರು ಬೇರೆ ಆಗಿದೆ. ವಿರಾಟ್ ಈಗ ವಿರಾಟು ಅಲ್ಲ ಕ್ಯಾಪ್ಟನ್.
ಹಾ, ಈ ವಿರಾಟ್ ಅಲ್ಲ.
Faf du Plessis,
ಅಲ್ಲ, ನನ್ನ ನನ್ನ favourite player of course Virat Kohli, king ಅಂತೀವಲ್ಲ.
Virat Kohli, King Kohli.